ನಮ್ಮ ಅಪ್ಪನೇ ಫೋನ್ ಮಾಡಿ, ನಾನು ಒಂದ್ಸರಿ ಫೋನ್ ಮಾಡಿ. ಬೇಕಾದ್ರೆ ಇನ್ನೊಂದು ಹಾಕ್ತೀನಿ ಬರೋದಾದ್ರೆ.
ಊರಿಗೆ ಬರಲ್ಲ ಮಾರ್ರೆ.
ಆರಾಮ್ ಸರ್. ಭಾಳ ದಿವಸ,
ಬಹಳ ವರ್ಷನೇ.
ವರ್ಷ.
ದಾವಣಗೆರೆಯಲ್ಲಿ ದೇವನಗಿರಿ ಪ್ರೋ ಇಮೇಜ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿ ನಾವು ಮೊದಲನೇ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಛಾಯಾಗ್ರಾಹಕರಿಗಾಗಿ ಕಾರ್ಯಕ್ರಮ. ಯಾಕಂದರೆ ದಾವಣಗೆರೆಯಲ್ಲಿ ಯಾಕೆ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ ಅಂದರೆ, ನಮ್ಮ ಮಧ್ಯ ಕರ್ನಾಟಕ ಆಗಿರೋದ್ರಿಂದ ಸುತ್ತಮುತ್ತಲಿರೋ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅಂತ. ಯಾಕಂದರೆ ಇದು ಫೋಟೋಗ್ರಫಿಗೆ ಸಂಬಂಧಪಟ್ಟ ವಸ್ತು ಪ್ರದರ್ಶನ. ಏನು ನಮಗೆ ಇವತ್ತು ಏನು ನಮ್ಮ ಸುತ್ತಮುತ್ತಲಿರೋ ಜಿಲ್ಲೆಗಳಲ್ಲಿ ಗ್ರಾಮಾಂತರ ಮಟ್ಟದಿಂದ ಛಾಯಾಗ್ರಾಹಕರಿಗೆ ಯಾವುದೇ ರೀತಿಯ ಅನುಕೂಲಗಳಾಗಲಿ. ಇವತ್ತು ನಾವು ದಾವಣಗೆರೆಯಲ್ಲಿ ಎಲ್ಲ ಕಂಪ್ನಿಗಳು ಬರ್ತಾಯಿದ್ದಾವೆ. ದಾವಣಗೆರೆಯಲ್ಲಿ ನಿಕಾನ್, ಕೆನಾನ್, ಸೋನಿ, ಬೇರೆ ಬೇರೆ ಕಂಪ್ನಿಗಳು ಎಲ್ಲ ಬರ್ತಾಯಿದ್ದಾವೆ. ಅವು ಅವು ಏನೇ ಮಾಡ್ತವೆ ನಮಗೆ, ಆ ಕಂಪ್ನಿಗಳು ಏನು ಮಾಡ್ತಾಯಿದ್ದಾವೆ ಅಂದರೆ, ಇವತ್ತು ನಮ್ಮ ಛಾಯಾಗ್ರಾಹಕರಿಗೆ ಇಷ್ಟು ವರ್ಷದ ಚಾ ಏನು ಇಷ್ಟು ವರ್ಷ ಹಿಂದೆ ಮ್ಯಾನುವಲ್ ಫೋಕಸಿಂಗ್ ಕ್ಯಾಮ್ರಾಗಳಿದ್ವು, ಇವತ್ತು ಡಿಜಿಟಲೈಸ್ ಆಗಿದೆ. ಇವತ್ತು ನಾವು ಅವರಿಗೆ ತರಬೇತಿ ಕೊಡಬೇಕಾಗಿದೆ, ಗೈಡ್ಲೈನ್ ಕೊಡಬೇಕಾಗಿದೆ, ಇವತ್ತಿನ ನಾಲೆಡ್ಜ್ ಅವರಿಗೆ ಕೊಡಬೇಕಾಗಿದೆ. ಯಾಕಂದರೆ ಇವತ್ತು ಡಿಜಿಟಲ್ ಯುಗ, ಆ ಯುಗದಲ್ಲಿ ಬೇರೆ ಚ ಹಳೆ ಛಾಯಾಗ್ರಾಹಕರಿಗೆ ಇದು ಉಪಯೋಗ ಆಗಬೇಕು. ಹಾಗಾಗಿ ನಾವು ಇಂಥ ಕಾರ್ಯಕ್ರಮಗಳನ್ನು ರಾಜ್ಯವ್ಯಾಪಿ ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಕಾರ್ಯಕ್ರಮನ ಬೇರೆ ಬೇರೆ ಕಂಪ್ನಿಗಳ ಮುಖಾಂತರ ನಾವು ಇವತ್ತು ಛಾಯಾಗ್ರಾಹಕರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ಇದು ಪ್ರಥಮ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಛಾಯಾಗ್ರಹಣ ಕ್ಷೇತ್ರದಲ್ಲಿ ಏನೋ ಒಂದು ಹೊಸ ಮೈಲಿಗಲ್ಲು ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನ ಪಡ್ತೇವೆ. ಇತ್ತೀಚೆಗೆ ಬೇರೆ ನಾವು ಮುಂಬೈ ಅಂತ ದೊಡ್ಡ ಮಹಾನಗರ ಪಾಲಿ ಮಹಾನಗರ ನಗರಗಳಲ್ಲಿ ನಾವು ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಆಗಿ ನಾವು ಹೋಗ್ತಾ ಇದ್ವಿ ಅಲ್ಲಿ. ಆದರೆ ಇವಾಗ ನಾವು ನಮ್ಮ ದಾವಣಗೆರೆ ಸುತ್ತಮುತ್ತಲ ಏಳು ಜಿಲ್ಲೆ ಇದೆ, ಏಳು ಜಿಲ್ಲೆಯವರು ಸೇರಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದು ಫೋಟೋಗ್ರಾಫರ್ಗಳಿಗೆ ಭಾಳ ಉಪಯೋಗ ಆಗ್ತಂಥ ಕಾರ್ಯಕ್ರಮ. ಯಾಕಂದರೆ ಎಲ್ಲ ಕಂಪ್ನಿಗಳು ಒಂದೇ ಸಲ ಒಂದೇ ಸೂರಿನಡಿ ಬರ್ತಾ ಇದೆ. ಆ ಕಂಪ್ನಿಗಳು ಮಾಹಿತಿಗಳನ್ನು ಛಾಯಾಗ್ರಾಹಕರಿಗೆ ಒದಗಿಸುತ್ತೆ. ಆ ಕಂಪ್ನಿಗಳಿಂದ ಛಾಯಾಗ್ರಾಹಕರಿಗೆ ಲಾಭ ಆಗುತ್ತೆ, ಕಂಪ್ನಿಗೂ ಕಂಪ್ನಿಗೂ ಲಾಭ ಆಗುತ್ತೆ. ಯಾಕಂದರೆ ಇಷ್ಟು ಜನ ಒಂದೇ ಸರಿ ಛಾಯಾಗ್ರಾಹಕರು ಒಂದು ಕಂಪ್ನಿಗೆ ಏನು ಭೇಟಿ ಕೊಡ್ತಾ ಇದ್ದಾರೆ ಅವರಿಗೆ.